ಅಂದರೆ ಮನೆಯಲ್ಲಿ ಕೆಲಸ ಮಾಡಲಿ ಬಿಡಲಿ, ಅವ್ರಿಗೆ ಒಂದಷ್ಟು ಅಭ್ಯಾಸಗಳು ಪದೇ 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 ಹೋಗುವಂಥದ್ದು. ಇಲ್ಲ ಎಲ್ಲೋ ಒಂದು ಒಂದು ರೆಚ್ಚೆ ಕಟ್ಟೆ ಹತ್ರ ಹೋಗಿ ಕುತ್ಕೊಳೋದು ಬರೋದು, ಕುತ್ಕೊಳೋದು ಬರೋದು, ಕುತ್ಕೊಳೋದು ಬರೋದು, ಅಭ್ಯಾಸ ಪದೇ ಪದೇ ದಿನಕ್ಕೆ ಹತ್ತು ಸರಿ ಅಲ್ಲ ಇಪ್ಪತ್ತು ಸರಿ ಮಾಡ್ತಾರೆ.
ಹೌದು, ಬನ್ನಿ ಅಂತಂದೆ. ಅಲ್ಲಿಂದ ಒಂದು ಕ್ಯಾಬ್ ಮಾಡಿಕೊಂಡು ಪಾಪ ಬಂದರು.
ಹ್ಞೂ
ಬಂದು ನಾನೊಂದು ಒಂದು ಅಮೌಂಟ್ ಕೇಳಿದ್ದೆ, ಕೊಟ್ಟರು.
ಹ್ಞೂ
ಅಲ್ಲಿಂದ ಕೈ ಮುಗಿದ್ಬಿಟ್ಟು ನಿಮ್ಮ ಮೇಲೆ ನಂಬಿಕೆ ಇದೆ, ಬಾಬುನ ದೇವಸ್ಥಾನದಲ್ಲಿ ಕೂತವ್ರೆ ನಾನು ಬರೋವರೆಗೂ
ಹ್ಞೂ ಹ್ಞೂ ನೋಡಿ.
ಬಂದರು.
ಹ್ಞೂ
ಚೆನ್ನಾಗಿ ಆಗ್ತಾರೆ ಹೋಗಮ್ಮ, ತಲೆ ಕೆಡಿಸ್ಕೊಬೇಡಮ್ಮ ಅಂದೆ.
ಹ್ಞೂ ಹ್ಞೂ
ಹೋದರು ಸರ್. ಮೂರೇ ದಿನಕ್ಕೆ ಕುಡಿಯೋದನ್ನ ಸ್ಟಾಪ್ ಮಾಡಿ ಎದ್ದು ಕೂತವ್ರಂತೆ.
ಸೂಪರ್.
ಆಮೇಲೆ ಏನು ಬೇಡ ನನಗೆ ಅಂತ ಊಟ ತಿನ್ನೋಕ್ಕೆ ಸೇರ್ತಾ ಇಲ್ಲ.
ಹ್ಞೂ
ಆಮೇಲೆ ಹಾಗೂ ರಾತ್ರಿ ಹನ್ನೆರಡು ಗಂಟೆ ರಾತ್ರಿಲಿ ಆಕಾಶ ನೋಡ್ಕೊಂಡು ಏನೋ ಮಾತಾಡ್ತಿದ್ರು ಅಂದರು.
ಹ್ಞೂ ಹ್ಞೂ
ಟೈಮಿಂಗ್ ಹೋದಾಗ ಚೆಕ್ ಮಾಡಿದ್ರೆ ಇವನು ಮಂಚದ ಪಕ್ಕದಲ್ಲೇ ಒಬ್ಬ ಕೂತಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಅವನ್ನ ಲಾಕ್ ಮಾಡಿದೆ. ಮಾರನೇ ದಿವಸದಿಂದ ಮಾತಾಡೋದು ಸ್ಟಾಪ್ ಆಯಿತು.
ಓಕೆ. ಹ್ಞೂ
ಅಂದರೆ ಅವನು ಕುಡಿಯೋ ಚಟ ಇತ್ತು, ಈ ವ್ಯಕ್ತಿನ ಕರ್ಕೊಂಡು ಹೋಗ್ತಿದ್ದ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಈಗ ಕೆಲವೊಂದು ಕ್ಯಾರೆಕ್ಟರ್ಗಳನ್ನ ನಾವು ನೋಡ್ತೀವಿ ರೆಗ್ಯುಲರಾಗಿ ಸಮಾಜದಲ್ಲಿ. ಒಬ್ಬೊಬ್ಬ ವ್ಯಕ್ತಿಗಳು ಅಭ್ಯಾಸಗಳು ಅಂತ ನಾವು ಅನ್ಕೋಬೋದು, ಇಲ್ಲಾಂದರೆ ಅವ್ರಿಗೆ ಅವರು ಅಡಿಕ್ಷನ್ ಆಗೈತೆ ಅಂತ ಆದರೂ ನಾವು ತಿಳ್ಕೊಬೋದು. ಕೆಲವೊಂದು ಸರಿ ಏನಾಗ್ತದೆ, ರೆಗ್ಯುಲರಾಗಿ ಮನೆಯಿಂದ ರೆಡಿಯಾಗಿ ಆಚೆ ಹೋಗ್ತಾರೆ, ತಿರ್ಗಾ ರಿಟರ್ನ್ ಬಂದುಬಿಡ್ತಾರೆ. ಅಂದರೆ ಮನೆಯಲ್ಲಿ ಕೆಲಸ ಮಾಡಲಿ ಬಿಡಲಿ, ಅವ್ರಿಗೆ ಒಂದಷ್ಟು ಅಭ್ಯಾಸಗಳು ಪದೇ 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 ಹೋಗುವಂಥದ್ದು. ಇಲ್ಲ ಎಲ್ಲೋ ಒಂದು ಒಂದು ರೆಚ್ಚೆ ಕಟ್ಟೆ ಹತ್ರ ಹೋಗಿ ಕುತ್ಕೊಳೋದು ಬರೋದು, ಕುತ್ಕೊಳೋದು ಬರೋದು, ಕುತ್ಕೊಳೋದು ಬರೋದು, ಅಭ್ಯಾಸ ಪದೇ ಪದೇ ದಿನಕ್ಕೆ ಹತ್ತು ಸರಿ ಅಲ್ಲ ಇಪ್ಪತ್ತು ಸರಿ ಮಾಡ್ತಾರೆ.
ಹೌದು,
ಯಾವುದೋ ಒಂದು ಜಾಗ ಫಿಕ್ಸ್ ಇರೋ ಜಾಗಕ್ಕೆ ಪದೇ ಪದೇ ಓಡಾಡೋವಂಥದ್ದು, ಅಲ್ಲಿ ಏನೂ ಕೆಲಸ ಇರಲ್ಲ, ಸುಮ್ಮನೆ ಹೋಗೋದು, ಮತ್ತು ಅಲ್ಲಿ ಹೋದ್ಮೇಲೆ ತಿರ್ಗಿ ಅಲ್ಲಿಂದ ತಿರ್ಗಾ ವಾಪಸ್ ಬಂದುಬಿಡೋದು. ಕೆಲವೊಂದು ಅಭ್ಯಾಸಗಳನ್ನ ಪದೇ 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 ಯಾವಾಗ ಮಾಡ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಅಲ್ಲಿ ಏನೂ ಇಲ್ಲ ಅಂತ, ನಮಗೆ ಕಾಣಿಸ್ತಾ ಹೋಗುತ್ತೆ. ಬಟ್ ಆದರೂ ಅಭ್ಯಾಸ ತಪ್ಪೋಗೋದಿಲ್ಲ, ಅದನ್ನು ರೂಢಿ ಮಾಡ್ಕೊಂಡಿರ್ತಾರೆ, ಇಡೀ ಲೈಫ್ ಅವರು ಹಂಗೆ ಕಳೆದಿರ್ತಾರೆ. ಮತ್ತು ಇದು ಕೆಲವೊಬ್ಬೊಬ್ಬರು ಕುಡಿಯೋರಿಗೆ ಇಲ್ಲ ಬೇರೆ ಕೆಲವೊಂದು ಚಟಗಳಿರೋರಿಗೆ ಅವರು ಕೂಡ ರೆಗ್ಯುಲರಾಗಿ ಹೋಗ್ತಾ ಹೋಗೋದು. ಮತ್ತು ಈ ಅಭ್ಯಾಸಗಳನ್ನ ಎಷ್ಟೋ ಸರಿ ತಪ್ಪಿಸ್ಬೇಕು ಅಂತ ಏನೇ ಮನೆಯಿಂದ ಪ್ರಯತ್ನ ಪಟ್ಟರು ಅದು ಆಯಿತು, ನನಗೇನಿಲ್ಲ, ನಾನು ಕರೆಕ್ಟ್ ಇದ್ದೀನಿ, ನಿಮಗೆ ಬುದ್ಧಿ ಇಲ್ಲ, ನಾನು ಸರಿನೇ ಇದ್ದೀನಿ ಅಂತ ಅವರು ನಮಗೆ ವಾಪಸ್ ಮಾತಾಡ್ತಾರೆ. ಬಟ್ ಆ ಅಭ್ಯಾಸಗಳನ್ನ ತಪ್ಸೋಕ್ಕಾಗಲ್ಲ. ಪದೇ ಪದೇ ಏನಕ್ಕೆ ಈ ಥರ ಅಭ್ಯಾಸಗಳು ಅವ್ರಿಗೆ ಗೊತ್ತಿದ್ದು ಇಲ್ಲ ಗೊತ್ತಿಲ್ಲದೇನೋ ಇದನ್ನು ಮಾಡ್ತಾನೆ ಇರ್ತಾರೆ. ಇದರಿಂದ ನೆಗೆಟಿವ್ಗಳೇನಾದರೂ ಕೆಲಸ ಮಾಡ್ತಾವ?
ಇವರು ನೀವು ಹೇಳ್ದಂಗೆ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಒಂದು ಚಟಕ್ಕೆ ಬಲಿಯಾಗ್ತಾರೆ.
ಹ್ಞೂ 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 ಹೌದು.
ಒಂದು ಕುಡ್ತಕ್ಕೆ ಅಂದ್ಕೊಳ್ಳಿ, ಸುಮಾರು ಕೇಸ್ಗಳು ತೋರಿಸಿದ್ದೀನಿ ನಾನು ನಿಮಗೆ. ಕುಡ್ತಕ್ಕೆ ಅಂದ್ಕೊಳ್ಳಿ, ಇಲ್ಲ ಕೆಲವು ಜನ ಇಸ್ಪೀಟ್ ಆಡೋದು, ಕೆಲವು ಜನ ಆನ್ಲೈನ್ ಟ್ರೇಡಿಂಗ್ಗಳು ಮಾಡೋದು.
ಹ್ಞೂ ಹ್ಞೂ
ಕೆಲವು ಜನ ದುಡ್ಡು ಪೋಲಾಗ್ತಕ್ಕಂಥದ್ದಕ್ಕೆ, ಕೆಲವರು ಹಾಳಾಗ್ತಕ್ಕಂಥದ್ದಕ್ಕೆ. ಆವಾಗ ನಾವು ಅಂದ್ಕೊಳ್ತಕ್ಕಂಥದ್ದು, ಇವನಿಗೆ ತುಂಬ ಚೆನ್ನಾಗಿತ್ತು, ಅವನಿಗೆ ಯಾರೋ ಮಾಡಿಸ್ಬಿಟ್ಟವ್ರೆ, ಏನೋ ಪ್ರಯೋಗ ಮಾಡಿದ್ದಾರೆ, ಯಾಕೆ ಹಿಂಗಾಗ್ತಾ ಇದ್ದಾನೆ, ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ದಾನೆ ಅಂತ ನಾವು ಯೋಚನೆಗಳು ಮಾಡ್ತಾ ಇರ್ತೀವಿ. ಈಗ ಸದ್ಯಕ್ಕೆ ನಾನು ಈ ಡ್ಯಾಮೇಜ್ ಆದಮೇಲೆ ಒಂದು ಇಪ್ಪತ್ತು ದಿವಸದಲ್ಲಿ ಒಂದು ಕೇಸು ನಿಮ್ಮ ಹೊಸಕೋಟೆ ಭಾಗದ್ದು, ಹೊಸಕೋಟೆ ಭಾಗದ್ದು ಒಂದು ಕೇಸು. ಅವ್ರ ಹೆಂಡತಿ ತುಂಬ ಒಳ್ಳೆ ಹೆಂಗಸು, ಬೇರೆ ಪ್ರಪಂಚನೇ ಗೊತ್ತಿಲ್ಲ, ತುಂಬ ಒಳ್ಳೆ ಹೆಂಗಸು. ಒಂದೇ ಮಗುನೂ ಒಂದು ಎರಡು ಮಗು ಇದೆ, ಮಕ್ಕಳಿದ್ದಾರೆ. ಇವರು ತುಂಬ ಒಳ್ಳೆ ಕೆಲಸದಲ್ಲಿದ್ದಂಥ ವ್ಯಕ್ತಿ. ಇದ್ದಕ್ಕಿದ್ದಂಗೆ ಸುಮಾರು ವರ್ಷಗಳಿಂದ ಕುಡಿಯೋದಕ್ಕೆಲ್ಲ ಲೈಟಾಗಿ ಸ್ಟಾರ್ಟ್ ಮಾಡಿದ್ರು. ಬೆಳಗ್ಗೆ ಏಳು ಗಂಟೆಗೆ ಹೋಗಿ ಸ್ವಲ್ಪ ಕುಡ್ಕೊಂಬರೋದು, ಹತ್ತು ಗಂಟೆಗೆ ಹೋಗಿ ಸ್ವಲ್ಪ ಕುಡ್ಕೊಂಬರೋದು, ಈ ಥರ ಬೆಳಗಿಂದ ಸಾಯಂಕಾಲ ತನಕ ಕುಡಿತಾನದು. ಕುಡಿಲಿಲ್ಲ ಅಂದರೆ ದುಡ್ಡು ಕೇಳೋದು, ಇನ್ನೇನು ಬೈಯಲ್ಲ ಮಾಡಲ್ಲ ಮಟ್ಟಲ್ಲ, ಸುಮ್ಮ ಭಿಕ್ಷೆ ಆಗ್ತದಂಗೆ ಕೇಳೋದು ದುಡ್ಡನ್ನ ಕುಡಿಯೋದಕ್ಕೆ.
ಓಕೆ
ಪಾಪ ಯಮ್ಮ ವಿಧಿ ಇಲ್ಲ, ಜಗಳ ಮಾಡೋಕ್ಕಾಗಲ್ಲ, ಕೊಟ್ಬಿಡೋರು, ಕೆಲ್ಸಕ್ಕೆ ಹೋಗೋರು ಪಾಪ. ಅವ್ರು ಎಲ್ಲೆಲ್ಲಿ ಹೇಳ್ತಾರೆ ಅಲ್ಲೆಲ್ಲ ಕರ್ಕೊಂಡೋಗಿ ಪೂಜೆಗಳು ಮಾಡಿಸೋದು, ಪುನಸ್ಕಾರಗಳು ಮಾಡಿಸೋದು, ಎಲ್ಲ ನಿಮ್ಮ ಹೊಸಕೋಟೆ ಭಾಗದಲ್ಲಿರ್ತಕ್ಕಂಥ ದೇವಸ್ಥಾನಗಳಿಗೆ ಎಲ್ಲದಕ್ಕೂ ಹೋಗ್ಬಿಟ್ಟಿದ್ದಾರೆ. ಕಣ್ಣಲ್ಲಿ ನೀರು ಹಾಕ್ಕೊಂಡು ಈ ಅಪ್ಪನ ಉಳಿಸ್ಕೊಳ್ಳೋಕ್ಕಾಗಲ್ಲ ಅಂತ ಒಂದು ತಿಂಗಳಿಂದ ಬೆಡ್ ರಿಟರ್ನ್, ಅಲ್ಲಾಡೋಕ್ಕಾಗ್ತಿಲ್ಲ. ಅದರಲ್ಲೂ ನಂಗೆ ಸ್ವಲ್ಪ ಬೇಕು ತರಿಸ್ಕೊಡು ಅಂತಾರೆ.
ಕಾಯಿಲೆ ಇದ್ದರೂ ಕೂಡ
ಕಾಯಿಲೆ ಇದ್ರು ಕೂಡ ಹಾಸಿಗೆ ಮೇಲೆ ಮಲಗಿದ್ದಾರೆ, ನನಗೆ ಕುಡಿಯೋದಕ್ಕೆ ಬೇಕು
ಚಟ.
ಆಯಮ್ಮ ಪಾಪ ತುಂಬ ಸಾಫ್ಟು, ಹೊರಗಡೆ ಹೋಗಿ ತರೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಮಟ್ಟಕ್ಕಾಗಲ್ಲ. ಕೊನೆಗೆ ಅವರು ಯೋಚನೆ ಮಾಡಿ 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 ಯೋಚನೆ ಮಾಡಿದ Swadesh Media ಎಲ್ಲೋ ಒಂದು ಕಡೆ ನಾನು ರಿಪೀಟು ಎಪಿಸೋಡ್ ಬಂದಿದೆ.
ಓಕೆ
ರಿಪೀಟ್ ಎಪಿಸೋಡ್ ನೋಡಿದ್ದಾರೆ. ಗುರುಜಿ ಹಿಂಗೆ ಹಿಂಗೆ ಈ ಥರ ಈ ಥರ ಅಂತಂದರು. ಸಾಯಂಕಾಲ ಫೋನ್ ಮಾಡಮ್ಮ ಅಂದೆ. ಸಾಯಂಕಾಲ ಮಾಡಿದ್ರು, ಈ ಥರ ಆಗಿದೆ, ಈ ಥರ ಕುಡಿಯೋದನ್ನ ನಾವು ಬಿಡಿಸಲ್ಲಮ್ಮ ಯಾವುದೇ ಕಾರಣಕ್ಕೂ. ಏನಾದರೂ ನೆಗೆಟಿವ್ ಸಂಬಂಧಪಟ್ಟಿದ್ದು ಬಾಡಿ ಒಳಗಡೆ ಇದ್ದರೆ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗ್ಬೋದು. ಆಮೇಲೆ ಈ ಕ್ಲೈಂಟ್ಗಳು ಸರಿ ಇರಲ್ಲ, ನೀವು ಕುಡಿದ ಬಿಡಿಸ್ತೀನಿ ಅಂದರೆ ಬಿಡಿಸಿಲ್ಲ, ನಾವು ದುಡ್ಡು ಖರ್ಚು ಮಾಡ್ದು, ಆ ಥರ ಎಲ್ಲ ತಲೆ ಬಿಸಿ ನಾನು ತೊಗೊಳ್ಳಲ್ಲಮ್ಮ ಅಂದೆ. ಇಲ್ಲ ಗುರುಜಿ ನಿಮ್ಮದು ಎಪಿಸೋಡ್ಗಳು ನೋಡಿದ್ದೀನಿ. ಎಷ್ಟು ನೋಡಿದ್ದೀರಿ? ಒಂದೇ ಒಂದು ನೋಡಿದ್ದೀನಿ ಅಂದರು. ನಾನೇ ಡೌನ್ಲೋಡ್ ಮಾಡ್ಕೊಂಡಿದ್ದು ಒಂದು ಹದಿನೈದು ಎಪಿಸೋಡು ನಿಮ್ದು ಕಳಿಸ್ಕೊಟ್ಟೆ. ನೋಡಿದ್ರು, ನೋಡ್ಬಿಟ್ಟು ಮಾರನೇ ಸಹ, ಇಲ್ಲ ಗುರುಜಿ ನಿಮ್ಮ ಮೇಲೆ ನಂಬಿಕೆ ಇದೆ, ನಂಬಿಕೆ ಇದೆ, ಹತ್ತು ನಿಮಿಷ ನಿಮ್ಮನ್ನು ನೋಡಿ ಮಾತಾಡ್ಬಿಟ್ಟು ನಾನು ಕೇಸ್ ಕೊಟ್ಬಿಟ್ಟು ಹೋಗ್ತೀನಿ, ದಯವಿಟ್ಟು ನಿಮ್ಮ ಕೈಲಿ ಏನಾಗುತ್ತೆ ಮಾಡಿ.
ಆ ವ್ಯಕ್ತಿ ಏನು ಮಾಡ್ತಿದ್ದಾರೆ, ಕುಡಿದ್ಬಿಟ್ಟು ಬಂದು ಮನ್ಕೊಂಡು ಕೈ ಮುಕ್ಕೊಂಡು ಯಾರ ಹತ್ರನೋ ಮಾತಾಡ್ತಿರ್ತಾರೆ.
ಹ್ಞೂ ಓಕೆ ಹಾಂ.
ಇವ್ರು ಹಂಗೆ ಪಕ್ಕದಲ್ಲಿ ಕೂತ್ಕೊಂಡು ಕೇಳಿಸ್ಕೊಂಡಿದ್ದಾರೆ.
ಹ್ಞೂ
ಯಾರ ಹತ್ರ ಮಾತಾಡ್ತಾ ಇದ್ದಾರೆ?
ಹ್ಞೂ
ಯಾರೂ ಇಲ್ಲ,
ಒಬ್ಬರೇ ಹ್ಞೂ ಹ್ಞೂ
ಒಬ್ಬರೇ ಮಾತಾಡ್ತಾವ್ರೆ. ಹಾಂ ಹೋಗೋಣ ಆಯಿತು, ನೀನು ಹೇಳ್ದಂಗೆ ಆಗಲಿ, ಈ ಏನು ಈ ಥರ ಮಾತಾಡ್ತಿರೋದು ಇವ್ರು ಏನು ಮೆಂಟ್ಲಾಗ್ಬಿಟ್ರೆ ಇವರು.
ಹ್ಞೂ
ಆದರೆ ಎಷ್ಟೋ ವರ್ಷದಿಂದ ಕುಡಿತಾರೋ ವ್ಯಕ್ತಿ ಈಗ ಒಂದು ತಿಂಗಳಿಂದ ಬೆಡ್ ರಿಟರ್ನ್ ಆಗಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಈ ಅಮ್ಮನ ಭಯ ಬಂದ್ಬಿಡ್ತು, ಕುಡಿದು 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 ಸಣ್ಣಗಾಗ್ಬಿಟ್ಟಿದ್ದಾರೆ.
ಓಕೆ. ಹಾಂ ಹಾಂ. ಹ್ಞೂ ಹ್ಞೂ
ಊಟ ತಿನ್ನಲ್ಲ, ಏನು ತಿನ್ನಲ್ಲ.
ಹ್ಞೂ ಹ್ಞೂ
ಆ ಅಮ್ಮ ಹತ್ಕೊಂಡು ಸುರ್ಕೊಂಡು
ಹ್ಞೂ
ತಾವೆಲ್ಲಿ ಸಿಗ್ತೀರ ಗುರುಜಿ? ಇದು ನಾನು ಸಿಗೋ ಜಾಗ ಹೇಳಿದ್ರೆ ಅಲ್ಲಿ ಬರೋಕ್ಕಾಗಲ್ಲ ಪಾಪ.
ಹ್ಞೂ ಹ್ಞೂ
ಬೆಂಗಳೂರಲ್ಲಿ ಎಲ್ಲಿ ಸಿಗ್ತೀವಿ, ಬೆಂಗಳೂರು ಇಂಥ ಜಾಗ ಬರ್ತೀನಮ್ಮ. ಸರಿ ಬಂದರು.
ಹ್ಞೂ
ಹಾಂ ಬನ್ನಿ ಅಂತಂದೆ. ಅಲ್ಲಿಂದ ಒಂದು ಕ್ಯಾಬ್ ಮಾಡಿಕೊಂಡು ಪಾಪ ಬಂದರು.
ಹ್ಞೂ
ಬಂದು ನಾನೊಂದು ಒಂದು ಅಮೌಂಟ್ ಕೇಳಿದ್ದೆ, ಕೊಟ್ಟರು.
ಹ್ಞೂ
ಅಲ್ಲಿಂದ ಕೈ ಮುಗಿದ್ಬಿಟ್ಟು ನಿಮ್ಮ ಮೇಲೆ ನಂಬಿಕೆ ಇದೆ, ಬಾಬನ ದೇವಸ್ಥಾನದಲ್ಲಿ ಕೂತವ್ರೆ ನಾನು ಬರೋವರೆಗೂ.
ಹ್ಞೂ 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 ನೋಡಿ. ಹ್ಞೂ
ಬಂದರು.
ಹ್ಞೂ
ಚೆನ್ನಾಗಿ ಆಗ್ತಾರೆ ಹೋಗಮ್ಮ, ತಲೆ ಕೆಡಿಸ್ಕೊಬೇಡಮ್ಮ ಅಂದೆ.
ಹ್ಞೂ ಹ್ಞೂ ಹ್ಞೂ
ಹೋದರು. ಸರ್ ಮೂರೇ ದಿನಕ್ಕೆ ಕುಡಿಯೋದನ್ನ ಸ್ಟಾಪ್ ಮಾಡಿ ಎದ್ದು ಕೂತವ್ರಂತೆ.
ಸೂಪರ್.
ಆಮೇಲೆ ಏನು ಬೇಡ ನನಗೆ ಅಂತ ಊಟ ತಿನ್ನೋದು ಸೇರ್ತಾ ಇಲ್ಲ.
ಹ್ಞೂ ತುಂಬ ದಿವಸದಿಂದ ವೀಕ್ ಆಗಿದ್ದಾರೆ.
ಊಟ ಕುಡಿದು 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 ಒಳಗಡೆ ಇದಾಗಿದೆ, ಊಟ ಸೇರಲ್ಲ.
ಹ್ಞೂ
ಆದರೆ ಎಲ್ಲೋ ಮೂರು ದಿವ್ಸಕ್ಕೆ ನಾಲ್ಕು ದಿವ್ಸಕ್ಕೆ ಒಂಚೂರು ಒಂದು ಸ್ವಲ್ಪ ಕುಡಿಬೇಕಂತ ಮನಸ್ಸು ಬರ್ತಿದೆ.
ಹ್ಞೂ ಹ್ಞೂ
ಏನು ಮಾಡೋದು, ಕುಡಿಯೋಕೆ ಹೋದ್ರೆ ವಾಂತಿ ಬರ್ತಿದೆ ಅಂದರೆ ಏನಾಗಿತ್ತು ಅಂದರೆ, ಇವರ ಬಾಡಿ ಒಳಗಡೆ ಒಬ್ಬ ನಾರ್ಮಲ್ ನೆಗೆಟಿವ್ ಎರಡು ಆತ್ಮಗಳಿತ್ತು.
ಹ್ಞೂ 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 ಹ್ಞೂ
ಆ ಎರಡು ಆತ್ಮಗಳನ್ನ ತೆಗೆದ ಮೇಲೂ ಕೂಡ ಒಂದ್ಸರಿ ಹೋಗಿ ಕುಡ್ಕೊಂಡ್ಬಂದಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಹಾಗೂ ರಾತ್ರಿ ಹನ್ನೆರಡು ಗಂಟೆ ರಾತ್ರಿಲಿ ಆಕಾಶ ನೋಡ್ಕೊಂಡು ಏನೋ ಮಾತಾಡ್ತಿದ್ರು ಅಂದರು.
ಹ್ಞೂ ಹ್ಞೂ
ಟೈಮಿಂಗ್ ಹೋದಾಗ ಚೆಕ್ ಮಾಡಿದ್ರೆ ಇವನು ಮಂಚದ ಪಕ್ಕದಲ್ಲೇ ಒಬ್ಬ ಕೂತಿದ್ದಾನೆ.
ಹ್ಞೂ ಹ್ಞೂ
ಅವನ್ನ ಲಾಕ್ ಮಾಡಿದೆ.
ಹ್ಞೂ
ಮಾರನೇ ದಿವಸದಿಂದ ಮಾತಾಡೋದು ಸ್ಟಾಪ್ ಆಯಿತು.
ಓಕೆ. ಹ್ಞೂ
ಅಂದರೆ ಅವನು ಕುಡಿಯೋ ಚಟ ಇತ್ತು, ಈ ವ್ಯಕ್ತಿನ ಕರ್ಕೊಂಡು ಹೋಗ್ತಿದ್ದ,
ಕುಡಿಸೋಕ್ಕೆ.
ಕುಡಿಸೋದಕ್ಕೆ ಕರ್ಕೊಂಡು ಹೋಗ್ತಿದ್ದ.
ಹ್ಞೂ
ಈಗ ಅವ್ರು ಮೂರು ಜನನೂ ಹೊರಗಡೆ ಬಂದಮೇಲೆ ಈಗ ಆರಾಮಾಗಿ ಕೂತ್ಕೊಂಡಿದ್ದಾರೆ, ಸ್ವಲ್ಪ ಊಟ ಮಾಡ್ತಿದ್ದಾರಂತೆ.
ಹ್ಞೂ ಹ್ಞೂ
ಇನ್ನೊಂದು ನೆಕ್ಸ್ಟ್ ವೀಕಿಂದ ನಾನು ಕೆಲ್ಸಕ್ಕೆ ಕಳಿಸ್ಕೊಡ್ತೀನಿ, ಅವ್ರಿಗೆ ಮೆಡಿಕಲ್ದು ಸರ್ಟಿಫಿಕೇಟ್ ಎಲ್ಲ ಕೊಟ್ಟು ರಜೆ ಬರ್ಕೊಟ್ಬಿಟ್ಟು ಬಂದಿದ್ದೀನಿ ಗುರುಜಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂದರೆ,
ಹ್ಞೂ
ಪ್ರತಿಯೊಬ್ಬರು ಕುಡಿತಾರೆ, ನಾನಿಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ
ಆದರೆ ಅದನ್ನು ಓವರ್ ಆಗಿ ಚಟ ಮಾಡಿಕೊಂಡಾಗ ನಿಮ್ಮಲ್ಲಿ ಎಲ್ಲೋ ಒಂದು ತಪ್ಪು ದಾರಿಗೆ ಹೋಗ್ತಾ ಇದ್ದೀರಾ ಅಂತ ಅರ್ಥ.
ಹ್ಞೂ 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 ಹವ್ಯಾಸಕ್ಕೆ ಕುಡಿಯೋದಕ್ಕೂ.
ನೀವು ಚಟಕ್ಕೆ ಕುಡಿಯೋಕ್ಕೂ ಹೋಗಿ ಬಂದು ಕುಡಿಯೋಕ್ಕೂ ಹೋಗಿ ಬಂದು ಕುಡಿಯೋಕ್ಕೂ, ಈಗ ನೀವು ಹೇಳಿದ್ರಿ ಹತ್ತು ನಿಮಿಷ ಒಂದು ಅರಳಿ ಮರ ಹೋಗೋದು ಕೂತ್ಕೊಳ್ಳೋದು ಬರೋದು, ಹೋಗೋದು ಕೂತ್ಕೊಳ್ಳೋದು ಬರೋದು.
ಹ್ಞೂ ಹ್ಞೂ
ಅವನಲ್ಲಿ ಏನೋ ಒಂದು ಕೆಟ್ಟ ಹ್ಯಾಬಿಟು ಅಂದರೆ ಅವನ ಜೊತೆ ಒಳಗಡೆ ಯಾವುದೋ ಒಂದು ಕೆಟ್ಟ ಶಕ್ತಿ ಅವನ್ನ ಈ ರೀತಿ ಮಾಡ್ತಾಯಿದೆ,
ಕರ್ಕೊಂಡು ಹೋಗ್ತಾ ಐತೆ ಅದು. ಅವನು ವಾಪಸ್ ಬರೋಕೆ ಇಲ್ಲಿ ಕರ್ಕೊಂಡು ಹೋಗಕ್ಕೆ.
ಆದರೆ ಅವನು ಒಳ್ಳೆಯವನೇ, ಅವನೇನು ಮಾಡಲ್ಲ, ಒಳ್ಳೆಯವನೇ.
ಹೌದು ಹೌದು.
ಅವನ ಮೈಂಡ್ ವರ್ಕ್ ಆ ಥರ ಮಾಡುತ್ತೆ, ನಡವಳಿಕೆಗಳು ಬದಲಾವಣೆ ಮಾಡ್ತೇವೆ, ನಮ್ಮ ವರ್ತನೆಗಳನ್ನ ಬದಲಾವಣೆ ಮಾಡ್ತೇವೆ.
ಹ್ಞೂ ಹೌದು. ಹ್ಞೂ
ಇವು ಏನು ಬೇಕಾದರೂ ನಮ್ಮ ಬಾಡಿ ಬಂದರೆ ಮಾಡೋ ಕೆಪಾಸಿಟಿ ಆತ್ಮಗಳಿಗೈತಿ.
ಹ್ಞೂ ಹ್ಞೂ
ಒಬ್ಬರು ಬರೀ ಜಗಳ ಮಾಡೋದೆ, ನೀವೇನಾರು ಮಾಡಿ ಸರ್ ಜಗಳ ಮಾಡೋದೆ, ಏನಾದ್ರು ಮಾಡಿ ಸರ್ ಕಿತ್ಲಾಡೋದೆ.
ಹ್ಞೂ
ಒಬ್ಬರು ಏನೇ ಮಾಡಿದ್ರು ಸಮಾಧಾನ ಮಾಡೋದೆ, ಯಾಕ್ರಿ ಜಗಳ ಮಾಡ್ತೀರಾ, ಏ ಬಿಡಪ್ಪ ಯಾಕೆ ಜಗಳ ಮಾಡಿ, ಸಾಫ್ಟ್ನೆಸ್ಸು.
ಹ್ಞೂ ಹ್ಞೂ ಹಾಂ
ಒಬ್ಬರು ಜಗಳ ಮಾಡೋದು ಯಾಕೆ? ಅದಕ್ಕೆ ಸಂಬಂಧಪಟ್ಟ ಕೆಲವು ಕ್ಯಾರೆಕ್ಟರ್ಗಳು ಅವರಲ್ಲಿ ಡಿಪೆಂಡ್ ಆಗಿರ್ತವೆ.
ಹ್ಞೂ ಹ್ಞೂ
ಅವರು ರಿಮೋಟ್ ಆಪ್ರೇಟ್ ಥರ ಕೆಲಸ ಮಾಡ್ತಿರ್ತಾರೆ,
ಹ್ಞೂ ಹ್ಞೂ
ಕೆಲಸ ಮಾಡ್ತಿರ್ತವೆ. ಆವಾಗ ಅದು ನಾವೇನು ಹೇಳಕ್ಕೆ ಬರಲ್ಲ. ಕೆಲವು ಜನ ಏನು ಮಾಡ್ತಾರೆ, ನೀವು ಕುಡಿತೀವಿ ಬಿಡಿಸ್ತಾ ಬಿಡ್ಬೋದು ಅಂತ ಹೇಳಿದ್ರಿ, ಬಿಟ್ಟಿಲ್ಲ ನಾವು ಖರ್ಚು ಮಾಡ್ದು ಅಂತಾರೆ. ಅದಕ್ಕೆ ನೀವು ಖರ್ಚು ಮಾಡೋದು ಬೇಡ, ನಾನು ಕುಡಿಯೋದು ಬಿಡಿಸೋದು ಬೇಡ. ಈಗ ಎಮ್ಮನಿಗೆ ಹೇಳಿದೆ, ಪರವಾಗಿಲ್ಲ ಗುರುಜಿ ಹೆಂಗಾಗುತ್ತೆ ಹೆಂಗಾಗಲಿ ನೀವು ಅಟೆಂಡ್ ಮಾಡಿ ಅಂದರು.
ಬೈ ಚಾನ್ಸ್ ಇದು. ಹಾಂ ಹ್ಞೂ
ಆ ಎಮ್ಮನ ಅದೃಷ್ಟ ಚೆನ್ನಾಗಿತ್ತು, ನಂಬಿಕೆಯಿಂದ ಬಂದರು.
ಕ್ಲಿಯರ್ ಆಯಿತು.
ಗಂಡ ಕುಡಿಯೋದು ಸ್ಟಾಪ್ ಮಾಡಿದ್ರು.
ಹ್ಞೂ
ಇವತ್ತು ಅವ್ರು ಖುಷಿಯಾಗವ್ರೆ. ಇವತ್ತು ಬೆಳಗ್ಗೆ ಕೂಡ ನಾನು ಫೋನ್ ಮಾಡಿ ಮಾತಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಇನ್ನೂ ಒಂದು ವಾರ ಹೋಗ್ಲಿ ಕಣಮ್ಮ, ಹೋದ್ಮೇಲೆ ಇನ್ನೂ ಒಂದು ಸರಿ ಬಾಡಿನ ಕ್ಲೀನ್ ಮಾಡಿಕೊಡ್ತೀನಿ, ಮೊದಲು ಕೆಲಸಕ್ಕೆ ಕಳಿಸಿ, ಯಾಕಂದ್ರೆ ಅವ್ರಿಗೆ ಮೈಂಡ್ ಹೊರಗಡೆ ಪ್ರಪಂಚ ತನ್ನ ಕೈ ಬರಬೇಕು, ನಾಲ್ಕು ಗೋಡೆ ಮಧ್ಯೆ ಕುಂಡ್ರಿಸ್ಬೇಡಿ ಹಿಂದೆ.
ಹ್ಞೂ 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 ಹ್ಞೂ
ಆ ಎಮ್ಮ ಎಷ್ಟು ಕಷ್ಟಪಟ್ಟು ಎಷ್ಟೋ ಲಕ್ಷ ಖರ್ಚು ಮಾಡಿದ್ರು ಆಗದೆ ಇರೋದು.
ಹ್ಞೂ
ನನ್ನ ಮೇಲೆ ನಂಬಿಕೆ ಮಡಗಿ ಯೂಟ್ಯೂಬ್ ನೋಡಿ, ಅದು ಹದಿನೈದು ಇಪ್ಪತ್ತು ಎಪಿಸೋಡ್ಗಳನ್ನ ನೋಡಿ
ಹ್ಞೂ ಹ್ಞೂ
ಅವ್ರು ನಮ್ಮ ಹತ್ರ ಹುಡ್ಕೊಂಬಂದಿರೋದು. ಅದಕ್ಕೆ ನಾನು ಹೇಳೋದು ಏನಂದರೆ, ಮನುಷ್ಯನ ಹ್ಯಾಬಿಟು ನಾವು ಕಲ್ತಿರೋ ಬುದ್ಧಿ ಅನ್ಕೋಬಾರ್ದು.
ಹ್ಞೂ
ನಮ್ಮಲ್ಲಿ ಏನೋ ಒಳ್ಳೇದಾದರೆ ಓಕೆ, ಕೆಟ್ಟದಾದರೆ ವೇಸ್ಟ್ ಕೆಲಸ.
ಹ್ಞೂ ಹೌದು.
ಮನೇಲಿ ಕೂತ್ಕೊಂಡು ಟಿ ವಿ ನೋಡ್ರಿ, ರೋಡೆಲ್ಲ ಕೂತ್ಕೊಂಡು ತರಲೆ ಮಾತಾಡ್ಕೊಂಡು ಕೂತಿರ್ತೀರ, ಕೆಲಸ ಕಾರ್ಯ ಬಿಟ್ಟು.
ಹ್ಞೂ ಕೆಲವೊಂದು ಕೇಸ್ಗಳಲ್ಲಿ ಸರ್ ಪದೇ ಪದೇ ಹೋಗಿ ನೀಟ್ನೆಸ್ ಮೇಂಟೈನ್ ಮಾಡೋದಕ್ಕೆ ಪದೇ ಪದೇ ಹೋಗಿ ಕೈ ತೊಳೆಯುವಂಥದ್ದು, ಇಲ್ಲ ಪದೇ ಪದೇ ಡೈಲಿ ಸ್ನಾನಕ್ಕೆ ಹೋದರೆ ಮ್ಯಾಕ್ಸಿಮಮ್ ಎರಡು ಮೂರು ಅವರ್ ಆದರೂ ಬರಲ್ಲ.
ಹಾಂ ಹಾಂ ಹೌದು
ಇವು ಕೂಡ ಸೇಮ್ ಇದೇ ಥರದ್ದ, ಇಲ್ಲ ಇದು ಚಟನ
ಸರ್, ಇದು ಒಂದು ಚಟ ಚಟ ಅಲ್ಲ.
ಹಾಂ ಹಾಂ
ನಾ ಒಂದು ಈ ಈ ಎಪಿಸೋಡಲ್ಲೇ ಸಣ್ಣದು ನೀವು ಕೇಳಿದಕ್ಕೆ ಉತ್ತರ ಕೊಟ್ಬಿಡ್ತೀನಿ.
ಹೇಳ್ಬಿಡಿ.
ಒಂದು ಗೌಡ್ರ ಜಾತಿಲಿ ಹುಟ್ಟಿರೋ ಹೆಂಗಸು, ಗೌಡ್ರ ಜಾತಿಲಿ ಹುಟ್ಟಿರೋ
ಹ್ಞೂ ಹ್ಞೂ
ಅವ್ರ ಮನೆಗೆ ಹೋದರೆ ಅವ್ರಿಗೆಲ್ಲರಿಗೂ ಈ ಬಟ್ಟೆ ಹಿಡ್ಕೊಂಡು ಲೋಟದಲ್ಲಿ ತಂದು ಕೆಳಗಡೆ ಮಡಗ್ತಾರೆ ನೀರನ್ನ.
ಹ್ಞೂ ಓಕೆ. ಹ್ಞೂ
ಭಜನೆ ಮನೆಗೆ ಹೋದರೆ ಸಾಯಂಕಾಲ ಎಲ್ಲರೂ ಒಂದು ಕಡೆ ಕೂತೀರಿ, ಈ ಅಮ್ಮ ಮಾತ್ರ ಸಪ್ರೇಟಾಗಿ ಹೋಗಿ ದೂರ ಕೂತ್ಕೋತಾರೆ.
ಹ್ಞೂ
ದೊಡ್ಡ ದೊಡ್ಡ ರೇಷ್ಮೆ ಸೀರೆ ಇದೆ ಮನೆ ಒಳಗಡೆ, ಮುಟ್ಟಲ್ಲ.
ಹ್ಞೂ ಹ್ಞೂ
ಹಳೇದು ಕಾಟನ್ದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಸೀರೆ ಉಟ್ಕೊಂಡು ಓಡಾಡ್ತಾರೆ.
ಹ್ಞೂ
ಅಂದರೆ ಬ್ರಾಹ್ಮಿಣ್ಸಲ್ಲಿ
ಹ್ಞೂ
ಮುಟ್ಟು ಮೈಲ್ಗೆ ಈ ಮಡಿಯಾಗಿರೋದು ಜಾಸ್ತಿ ಜನ.
ಹೌದು, ಹ್ಞೂ
ಜಾಸ್ತಿ ಜನ. ಅವರೊಬ್ಬರನ್ನ ಮುಟ್ಟಿಸ್ಕೊಳ್ಳ, ಮುಟ್ಟಿಸ್ಕೊಂಡ್ರೆ ಹೋಗಿ ಸ್ನಾನ ಮಾಡ್ತಾರೆ.
ಹಾಂ
ಮುಟ್ಟಿಸ್ಕೊಂಡ್ರೆ ಹೋಗಿ ಎರಡೆರಡು ಸರಿ ಮೂರು ಮೂರು ಸರಿ ಸ್ನಾನಗಳು ಮಾಡ್ತಾರೆ.
ಹ್ಞೂ
ಯಾಕೆ? ಅವರು ಅವ್ರು ಏನೋ ಒಂದು ನಂಬಿಕೆಯಿಂದ ದೇವ್ರನ್ನ ತಲೆಯಲ್ಲಿ ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಇನ್ನೊಬ್ಬರನ್ನ ಮಾತಾಡಿಸ್ಬಿಟ್ರೆ, ಇನ್ನೊಬ್ಬರನ್ನ ಮುಟ್ಬಿಟ್ರೆ ಅದಾದ್ಮೇಲೆ ದೇವ್ರ ಮನೆಗೆ ಹೋಗಲ್ಲ, ಸ್ನಾನ ಮಾಡಿಕೊಂಡೇ ಹೋಗೋದು.
ಹೌದು ಹೌದು.
ಈ ಕ್ಯಾರೆಕ್ಟ್ರು ಅವರು ಸತ್ತೋದಾಗ ಅವ್ರ ಮನಸ್ಥಿತಿ ಎಲ್ಲೂ ಹೋಗಲ್ಲ.
ಹ್ಞೂ ಹ್ಞೂ ಹಾಗೆ ಇರುತ್ತೆ.
ಅವ್ರ ಮನಸ್ಥಿತಿ ನಮ್ಮ ನಮಗೆ ಬಂದು ಸೇರಿಕೊಂಡ್ರೆ ನಾವು ವಿತಿನ್ ಅರ್ಧ ಗಂಟೆ, ಹತ್ತು ನಿಮಿಷ, ಇಪ್ಪತ್ತು ನಿಮಿಷಕ್ಕೆಲ್ಲ ಸ್ನಾನ ಮಾಡ್ತಾ ಇರ್ತೀವಿ.
ಹ್ಞೂ ಆ ನೀಟ್ನೆಸ್,
ಅವ್ರ ನಡವಳಿಕೆ ನಮಗೆ ಬಂದ್ಬಿಡ್ತದೆ, ಅಭ್ಯಾಸ.
ಅಭ್ಯಾಸ ಅದೇನೈತೆ ಅದು ಕ್ಯಾರಿ ಆಗಿಬಿಡುತ್ತೆ.
ಇದು ಆತ್ಮಗಳಿದ್ರೇ ಈ ಕೆಲಸ ಮಾಡೋದು.
ಆಮೇಲೆ ಕೆಲವೊಂದು ಪೇಷಂಟ್ಗಳು ಆಸ್ಪತ್ರೆಯಲ್ಲಿ ಇರ್ತಾರೆ, ಅವ್ರಿಗೂ ಕೂಡ ಕಾಯಿಲೆ ಬಿದ್ದಾಗಲೂ ಕೂಡ ಅವರು ಈ ಸೆಂಟ್ ಹಾಕ್ಕೊಳ್ಳೋದು ಇಲ್ಲ ಮೇಕಪ್ ಮಾಡ್ಕೊಳ್ಳೋದು ಕಮ್ಮಿ ಮಾಡಲ್ಲ. ಕೆಲವೊಂದಷ್ಟು ಲೇಡೀಸು ಮೈಗೆ ಹುಷಾರಿಲ್ದಿರ ಸೀರಿಯಸ್ ಇರ್ತದೆ, ಆ ಟೈಮ್ನಲ್ಲೂ ಕೂಡ ಅವ್ರಿಗೆ ಮೇಕಪ್ ಬೇಕು, ಮೇಕಪ್ ಹಾಕೋಬೇಕು, ಲಿಪ್ ಕೇರ್ ಹಾಕೋಬೇಕು, ಇವೆಲ್ಲ ಆಸೆಗಳು.
ಹೌದು ಹೌದು ಸರ್.
ಇಲ್ಲ ಮನೆಯಿಂದ ಆಚೆ ಹೋಗಬೇಕು, ಸಣ್ಣದಾಗಿ ಎಲ್ಲ ಮನೆ ಸುತ್ತಮುತ್ತ ಇರ್ತೀವಿ ಅಂದರೆ ಒಂದು ಸೆಂಟ್ ಇದ್ದು ಹೋಗಬೇಕು, ಇದು ಕ್ಯಾರೆಕ್ಟರ್ಗಳು ಕೆಲವೊಂದು.
ಎಪ್ಪತ್ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟು ಎಂಬತ್ತು ಪರ್ಸೆಂಟು ಪ್ರತಿಯೊಬ್ಬ ಮನುಷ್ಯನಿಗೂ ಅಟ್ಯಾಕ್ ಆಗಿರ್ತದೆ ಅಂತ ನಾನು ಸುಮಾರು ಸರಿ ಹೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಹ್ಯಾಂಡ್ಸಮ್ ಆಗಿ ಬಟ್ಟೆ ಹಾಕ್ಕೊಂಡು ಆರಾಮಾಗಿರ್ತಕ್ಕಂಥ ವ್ಯಕ್ತಿ ಆತ್ಮ ಅಂತಂದರೆ ಇವನೆಲ್ಲ ದುಡ್ಡುಗೋಸ್ಕರ ಹೇಳ್ತವನು ನಮಗೆ.
ಹ್ಞೂ ಹ್ಞೂ ಹ್ಞೂ
ನಾನು ಇಷ್ಟು ಚೆನ್ನಾಗಿದ್ದೀನಿ, ಊಟ ಮಾಡ್ತೀನಿ, ತಿಂಡಿ ತಿಂತೀನಿ, ಎಲ್ಲ ಮಾಡ್ತೀನಿ, ನನಗೆ ಯಾಕ್ರಿ ಬರ್ತದೆ?
ಹ್ಞೂ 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 ಬಟ್ ಅವ್ರಿಗದು ಗೊತ್ತೇ ಆಗಲ್ಲ ಇದು ಒಂದು ಕ್ಯಾರೆಕ್ಟರ್ ಅವರಲ್ಲಿ ಆಗೈತೆ ಅಂತ.
ಗೊತ್ತೇ ಆಗಲ್ಲ. ಈಗ ಜೆಂಟ್ಲ್ಮ್ಯಾನ್ಗಳು ಹ್ಯಾಂಡ್ಸಮ್ ಆಗಿರೋರು ಎಷ್ಟು ಜನ ಜೈಲಲ್ಲಿ ಅವರೇ
ಹ್ಞೂ ಇದ್ದಾರೆ. ಹ್ಞೂ
ಅವ್ರು ದೆವ್ವ ಅಂತ ಹೇಳಿದ್ರೆ, ಈಚೆ ಕಡೆ ಇದ್ದಾಗ ಹೇಳಿದ್ರೆ ನಮಗೆ ಹೊಡೆಯೋಕೆ ಬರ್ತಾರೆ, ನಂಬಲ್ಲ.
ಒಪ್ಪಲ್ಲ ಅವರು. ಹೌದು, ಹ್ಞೂ
ಆದ್ರೆ ಈಗ ಕಷ್ಟ ಅನುಭವಿಸ್ತವ್ರೆ, ಕಣ್ಣಲ್ಲಿ ನೀರು ಹಾಕ್ತಾವ್ರೆ, ಅವ್ರಿಗೆ ಆ ಕಷ್ಟಗಳು ಒಳಗಡೆ ಇದ್ಕೊಂಡು ಜಾಡಿಸ್ತಾ ಇದೆ.
ಹ್ಞೂ ಹ್ಞೂ
ಅದಕ್ಕೆ ಒಳ್ಳೇದಿದ್ದ ಕೆಟ್ಟದಿರ್ತದೆ, ಇನ್ನೊಬ್ಬರ ಮಾತನ್ನ ಕೇಳಬೇಕು.
ಹ್ಞೂ ಹ್ಞೂ
ನಾವು ಯಾವುದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ನಾವು ಚೆನ್ನಾಗಿದ್ದೀವಿ ಅಂದ್ಕೊಳ್ಳೋದು ತಪ್ಪು.
ಹ್ಞೂ ಹ್ಞೂ
ಮನುಷ್ಯ ನಮ್ಮಲ್ಲಿ ಏನೋ ಒಂದು ತೊಂದರೆ ಇದೆ, ಅದಕ್ಕೋಸ್ಕರ ನಾವು ಈ ಕೆಲಸ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ ಈ ಥರ ಇದ್ದೀವಿ.
ಹ್ಞೂ
ಈಗ ಎಷ್ಟು ಜನ ಜೈಲಲ್ಲಿ ಕೂತ್ಕೊಂಡೆಲ್ಲ ಅನುಭವಿಸ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಅವರೆಲ್ಲ ಹ್ಯಾಂಡ್ಸಮ್ಮು, ಸೂಪರ್ ಆಗಿದ್ದಾರೆ, ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಿರೋರು.
ಹ್ಞೂ
ಬಟ್ ಅವ್ರಿಗೆಲ್ಲ ಯಾಕೆ ಕಷ್ಟ ಬರಬೇಕು?
ಹ್ಞೂ
ಯಾಕೆ ಬರಬೇಕು ಅಂತಂದರೆ ಅವರಲ್ಲಿರ್ತಕ್ಕಂಥ ಕೆಟ್ಟ ಗ್ರಹಗಳು ಅವ್ರನ್ನ ಈ ರೀತಿ ಕೆಳಗಡೆ ಬೀಳಿಸಿ ಅವ್ರನ್ನ ಈ ರೀತಿ ಮಾನ ಮರ್ಯಾದೆ ಹೋಗೋ ಥರ ಮಾಡಿ ಇವತ್ತು ತುಂಬ ನೋವಲ್ಲಿ ಅನುಭವಿಸ್ತಾ ಇದ್ದಾರೆ.
ಹ್ಞೂ
ಅದಕ್ಕೆ ಒಂದು ಸರಿ ಈ ಥರನೂ ಒಂದು ಪ್ರಪಂಚ ಇದೆ ಅಂತ ಗೊತ್ತಾಗಿ ತಿಳ್ಕೊಂಡು ಅದ್ರ ಬಗ್ಗೆ ಕ್ಲಾರಿಟಿ ತಿಳ್ಕೊಂಡು, ನೀವು ಮಾಡಿಸೋದು ಬೇಡ, ಕ್ಲಾರಿಟಿ ಮಾತುಕತೆ ಮಾಡಬೇಕು.
ಹ್ಞೂ ಹ್ಞೂ
ನೀವು ಬರೀ ಪೂಜೆ ಮಾಡೋದು ಒಂದರಿಂದನೇ ಆಗಲ್ಲ, ಹಾಸ್ಪಿಟ್ಲ್ ಒಂದಿಂದನೇ ಆಗಲ್ಲ, ದುಡ್ಡು ಒಂದಿದ್ರೇ ಆಗಲ್ಲ, ಸಪೋರ್ಟ್ ಒಂದಿದ್ರೇ ಆಗಲ್ಲ.
ಹ್ಞೂ
ಇದು ಒಂದು ಪ್ರಪಂಚ ಇದೆ ಅನ್ನೋದು ತಿಳ್ಕೊಂಡ್ರೆ ಅವನಿಗೆ ಇನ್ನೂ ಒಂದು ಹತ್ತು ವರ್ಷ ಆಯುಸ್ ಭಗವಂತ ಜಾಸ್ತಿ ಕೊಡ್ತಾನೆ,
ಮತ್ತು ಮಾಡೋ ಕೆಲಸಗಳಲ್ಲಿ ಸಕ್ಸಸ್ ತಗೊಂಬಂದ್ಬಿಡುತ್ತೆ.
ಸಕ್ಸಸ್ ಸಿಗುತ್ತೆ.
ಹ್ಞೂ ಫೇಲ್ಯೂರ್ ಆಗಲ್ಲ.
ಈಗ ನಾ ನಾವು ಅಷ್ಟು ಸುಲಭವಾಗಿ ಹೇಳ್ತಾರೆ, ಏನೋ ವಿದ್ಯೆ ಕಲ್ತ್ಬಿಟ್ಟಿದ್ದೀರಿ, ಏನೋ ಇದು ಕಲ್ತ್ಬಿಟ್ಟಿದ್ದೀರಿ, ನಮಗೂ ಹೇಳ್ಕೊಟ್ಬಿಟ್ಟಿದ್ದಾರೆ.
ಹ್ಞೂ
ಹದಿನೆಂಟನೇ ವರ್ಷ ನಡೀತಾ ಇದೆ ಇವತ್ತಿಗೆ ನಾನು ಈ ವಿದ್ಯೆಯಿಂದ ಬಿದ್ದೆ.
ಹ್ಞೂ ಹ್ಞೂ
ಹದಿನೆಂಟನೇ ವರ್ಷದಲ್ಲಿ ಎಷ್ಟು ಸರಿ ನಾನು ಮಂಡಲಗಳು ಕೂತ್ಕೊಂಡಿದ್ದೀನಿ, ಎಷ್ಟು ಸಿದ್ಧಿಗಳು ಮಾಡಿದ್ದೀನಿ, ಎಷ್ಟು ಯಾವ್ಯಾವ ಜಾಗ ಸುತ್ತಿದ್ದೀನಿ, ಎಲ್ಲೆಲ್ಲಿ ಹೋಗಿದ್ದೀನಿ.
ಹ್ಞೂ ಹ್ಞೂ
ಹಾಂ, ಏನು ಸುಮ್ಮನೆ ಒಂದು ದಿವಸಕ್ಕೆ ಇದೆಲ್ಲ ಬರೋ ಕ ಕೆಲಸ ಅಲ್ಲ, ಒಂದು ದಿನಕ್ಕೆ ಕಲಿಯೋ ಕೆಲಸ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನನಗೆ ಅಲ್ಲೆಲ್ಲ ಹೋಗ್ಬೇಕಂದ್ರೆ, ಅಲ್ಲೆಲ್ಲ ಸುತ್ತಬೇಕಂದ್ರೆ ನನಗೂ ಎಲ್ಲೋ ಭಗವಂತ ನನ್ನ ಹಣೆ ಬರದಲ್ಲೂ ಬರ್ದಿಕ್ಕೋನೆ.
<laughs> ಸುತ್ತಿಗ್ಬೇಕು ಅಂತ
ನಾನು ಕೋಟಿಗಟ್ಟಲೆ ವ್ಯವಹಾರ ಮಾಡಿದವನು, ಕೋಟಿಗಟ್ಟಲೆ ವ್ಯವಹಾರ ಮಾಡಿದವನು, ಎಲ್ಲ ಕಳ್ಕೊಂಡು ರೋಡಿಗೆ ಬಂದಾಗ ಈ ಮಂತ್ರ, ಈ ಪೂಜೆಗಳು ಇದರಲ್ಲಿಂದ ಏನೋ ದುಡ್ಡು ಸಿಗ್ತಿದೆ ಅಂತ ನಾನು ನೆಗ್ಲೆಕ್ಟ್ ಮಾಡಿದ್ದಿದ್ರೆ ಇವತ್ತು ನಾನು ನನ್ನಿಂದ ಇಷ್ಟು ಸಾವಿರ ಜನಕ್ಕೆ ಒಳ್ಳೇದಾಗಕ್ಕೆ ಆಗ್ತಾ ಇಲ್ಲ.
ಹ್ಞೂ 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 ಹ್ಞೂ
ನಾನು ಅನ್ನ ಹುಟ್ಟಿಸ್ಕೊಂಡು ನಾನು ತಿನ್ನೋಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ನಂಬಿಕೆ ಅನ್ನೋದು ಫಸ್ಟ್ ಮನುಷ್ಯನಿಗೆ ನಂಬಬೇಕು, ನಂಬಬೇಕು.
ಹೌದು. ಹ್ಞೂ
ಇದರಿಂದ ಏನೋ ಒಂದು ಒಳ್ಳೇದಾಗ್ತಿದೆ ಮುಂದೆ ಅಂತಂದರೆ ನಾವು ನಂಬಿಕೆ ಬಿಡಬೇಕು.
ಹ್ಞೂ
ಇದರಿಂದ ಕಬ್ಬಣ ಚೂರು ಅಂತ ಬಿಸಾಕರೆ ಏನೂ ಮಾಡೋಕ್ಕಾಗಲ್ಲ.
ಹ್ಞೂ ಅದನ್ನ ಹೆಂಗೆ ಬೇಕಂಗೆ ಬಳಸ್ಕೋಬೇಕು.
ನಿಮ್ಮ ನಿಮ್ಮ ನಂಬಿಕೆಗೆ ಬಿಟ್ಟಿದ್ದದು.
ಹೌದು ಹೌದು ಹೌದು.
ನಾವು ಯಾರಿಗೂ ನಂಬಿ ಏನಲ್ಲ, ಯಾರಿಗೂ ಬನ್ನಿ ಏನಲ್ಲ.
ಹ್ಞೂ ಹ್ಞೂ
ನೀವು ಬರಬೇಕಂದ್ರೂ ನಿಮ್ಮ ಹಣೆ ಬರೋ ಚೆನ್ನಾಗಿರ್ಬೇಕು.
ಸೊ ಇದು ಒಂದಕ್ಕೊಂದು ಸಪೋರ್ಟ್ ಇದ್ದರೆ ಕೆಲಸಗಳಾಗ್ತವೆ.
ಹೌದು
ಇಲ್ಲಿ ನೀವು ಒಬ್ಬರೇ ನಿಂತ್ಕೊಂಡ್ರಾಗಲ್ಲ, ಹತ್ತು ಕಡೆಯಿಂದನೂ ಸಪೋರ್ಟ್ ಬೇಕು, ಅವರು ಬರಬೇಕು, ನೀವು ಹೇಳಿದ್ದನ್ನು ಕೇಳಬೇಕು, ಆವಾಗೆಲ್ಲ ಕ್ಲಿಯರ್ ಆಗುತ್ತೆ.
ಸರ್, ಅವ್ರಿಗೂ ಟೈಮ್ ಬಂದಿರಬೇಕು.
<laughs> ಸೊ ಈ ಥರ.
ಟೈಮ್ ಬಂದಿದ್ರೆ ಆಗೋದು.
ಹ್ಞೂ
ಒಳ್ಳೆ ಟೈಮು ಕೆಟ್ಟ ಟೈಮು ಯಾರಿಗೂ ಬಿಟ್ಟಿದ್ದಲ್ಲ, ಯಾವನು ದೇವರಾಗಕ್ಕಾಗಲ್ಲ.
ಹ್ಞೂ ಹ್ಞೂ
ಕೆಟ್ಟ ಟೈಮ್ ಬಂದರೆ ನಾವು ಅನುಭವಿಸ್ಲೇಬೇಕು.
ಹ್ಞೂ
ಇಷ್ಟೆಲ್ಲ ಮಾಡೋದು ಮಟ್ಟವನು ಹೇಳ್ತಾರೆ, ನೀವು ಕರ್ಣ ಪಿಶಾಚ ಸಿದ್ಧಿ ಮಾಡ್ಕೊಂಡಿದ್ರೆ ಇನ್ನು ಮಾಡಿ ಅವು ನಮ್ಗೆ ಹೇಳ್ಬೋದಾಗಿದೆ, ನೀನು ಬೀಳ್ತೀಯ ಇಲ್ಲ ಆಕ್ಸಿಡೆಂಟ್ ಹಂಗೆ ಹಂಗೆ ಗೊತ್ತಾಗ್ಬಿಟ್ರೆ ನಾನು ಅವತ್ತೇ ದೇವರು
ಹ್ಞೂ ಹ್ಞೂ ಅಲ್ವಾ, ತಿಳಿಸೋದಿಲ್ಲ ಹ್ಞೂ
ಸರ್. ನೀನೇ ಚೀಫ್ ಚೀಫ್ ಮಿನಿಸ್ಟರ್ ಆಗ್ತೀಯ, ನೀನೇ ಪ್ರೈಮ್ ಮಿನಿಸ್ಟರ್ ಆಗ್ತೀಯ ಅಂತ ಮುಲಾಜಿಲ್ಲದೆ ಹೇಳ್ಬೋದಲ್ಲ
ಹ್ಞೂ ಹಾಂ, ಫಸ್ಟೇ ಗೊತ್ತಾಗ್ಬಿಟ್ರೆ ಏನಕ್ಕೆ ಇಷ್ಟೆಲ್ಲ ಒದ್ದಾಡಬೇಕು, ಎಲೆಕ್ಷನ್ನು ಇವೆಲ್ಲ ಖರ್ಚುಗ್ಳ್ಯಾಕೆ?
ಸರ್. ದೇವರು ಬುದ್ಧಿವಂತ ಸರ್, ಏನು ಕೊಡ್ಬೇಕು ಕೊಡ್ತೇನೆ, ಏನು ಕಿತ್ಕೋಬೇಕು ಕಿತ್ಕೊಂತಾರೆ.
ಹೌದು. ಹ್ಞೂ
ಅದನ್ನು ಕೆತ್ಕಿ ನೀವು ಹಿಂಗೆ ಇಷ್ಟೆಲ್ಲ ಗೊತ್ತಿದೆ, ನೀವು ಹಿಂಗೆ ಯಾಕೆ ಮಾಡಬಾರ್ದು, ನೀವು ಹಂಗೆ ಯಾಕೆ ಮಾಡಬಾರ್ದು, ಇದನ್ನು ಯಾಕೆ ಹೇಳ್ಬಾರ್ದು, ಇದನ್ನು ಕೇಳಿ ನಿನ್ನ ಮನೆ ಹಾಳ ನಾನು ಕೇಳೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಂ
ಸೊ ಆ ಶಕ್ತಿಗಳ ಹತ್ರ ನಾವು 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 ನೀವು ಮಾತಾಡ್ದಂಗೆ ಆ ಶಕ್ತಿಗಳ ಜೊತೆ ಮಾತಾಡೋಕ್ಕಾಗಲ್ಲ.
ಸರ್, ನಾವು ಹೆಂಗೆ ನಾವು ಹೆಂಗೆ ಮಾತಾಡ್ಬೇಕು ಮಾತಾಡ್ಬೇಕು ಸರ್.
ಹ್ಞೂ ಬಾಯಿಗೆ ಬಂದಂಗೆಲ್ಲ ಅಲ್ಲಿ ನಾವು ಮಾತಾಡೋಕ್ಕಾಗಲ್ಲ.
ಶಕ್ತಿಗಳ ಹತ್ರ ಬಾಯಿಗೆ ಬಂದಾಗ ಬಿಟ್ಟು ಹೊಂಟೋಗ್ಬಿಟ್ರೆ
ಹಾಂ, ಸಾಧನೆ ಮಾಡಿದ್ದೆಲ್ಲ ವೇಸ್ಟ್.
ಇಪ್ಪತ್ನಾಲ್ಕು ಗಂಟೆಲಿ ನಾನು ಡೆಡ್ ಬಾಡಿ ಬೀಳ್ತಿದ್ದೆ.
ಹ್ಞೂ, ಡ್ಯಾಮೇಜ್ ಆಗುತ್ತೆ. ಹ್ಞೂ
ನೀನು ಹೇಳ್ದಂಗೆಲ್ಲ ಕೇಳಕ್ಕೆ ನಾನು ನಿನ್ನ ಮನೆ ಆಳು ಅಲ್ಲ.
ಹ್ಞೂ ಸೊ ಅವೆಲ್ಲ ಒಂದರಿಂದ ಒಂದರಿಂದ ಜೋಪಾನವಾಗಿ ಸೀಕ್ರೆಟಾಗಿ ಮೇಂಟೈನ್ ಮಾಡ್ಕೋಬೇಕು.
ಜೋಪಾನವಾಗಿ ಸರ್, ನಿಮ್ಮ ಮನೇಲಿ ಚಿನ್ನ ಆಯ್ತು ಸರ್, ಏನು ತೊಗೊಂಡೋಗಿ ರೋಡಲ್ಲಿ ಬಿಸಾಕ್ತೀರಾ?
ಹ್ಞೂ ಆಗಲ್ಲ, ಎಲ್ಲಿಡಬೇಕು ಅಲ್ಲಿ ಇಡಬೇಕು.
ಏ ಎಷ್ಟು ಬೀಗ ಹಾಕ್ತೀರಾ?
ಹೌದು, ಸೊ ರಕ್ಷಣೆ ಮಾಡ್ಕೋತೀವಿ.
ಕಲ್ತಿರೋ ವಿದ್ಯೆ ಚಿನ್ನಕ್ಕಿಂತ ಅದಕ್ಕಿಂತ ಮೇಲ್ಪಟ್ಟು ವಿದ್ಯೆ ಇದು.
ಹ್ಞೂ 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 ಬೀದಿಯಲ್ಲಿ ಬಿಡೋಕ್ಕಾಗಲ್ಲ.
ಅದನ್ನು ಎಷ್ಟು ಜೋಪಾನವಾಗಿ ಎಷ್ಟು ಮರ್ಯಾದೆ ಕೊಡಬೇಕು, ಎಷ್ಟು ಬೆಲೆ ಕೊಡಬೇಕು, ಅದರಲ್ಲೇ ಇಟ್ಕೊಂಡಿದ್ದೀನಿ ನಾನು.
ಹೌದು.
ಎಂತೆಂಥವ್ರು ಬಂದು ಹೊಟ್ಟು, ಎಂತೆಂಥವ್ರು ಕೇಳ್ಬಿಟ್ರು ನನ್ನ.
ಹ್ಞೂ
ಎಲ್ಲರೂ ಎಲ್ಲರೂ ಸ್ಕೂಲ್ ಮಾಡಿದ್ರು, ಎಲ್ಲರೂ ಹೇಳ್ಕೊಡ್ತೀನಿ ಸರಿ, ಈ ಮನುಷ್ಯ ಮಾತ್ರ ಕ ಇದು ಇದಕ್ಕೆ ಬಗ್ಗೋದೇ ಇಲ್ವಲ್ಲ ಅಂತ ನಾವು ಭಾಳ ಜನ ಯೋಚನೆ ಮನಸ್ಸು ಮಾಡಿದ್ದೆ.
ಹ್ಞೂ ಹ್ಞೂ
ಯಾರೋ ಒಬ್ಬ ಕಣ್ ತೆಗೆಸ್ತಾರೆ ನನಗೆ.
ಒಳ್ಳೇದೇ ಆಯಿತು. ಬಟ್ ಇದು ತುಂಬ ಡೇಂಜರ್ ಐತೆ, ಮತ್ತು ಹಂಗೆ ಸೇಫ್ಟಿ ಮಾಡ್ಕೋಬೇಕು.
ಸರ್. ಇನ್ನೊಂದು ಸರ್, ನನಗೆ ಒಳ್ಳೇದಾಯಿತು ಅನ್ನೋದಕ್ಕಿಂತ ಒಂದು ಮಾತು, ಸಣ್ಣ ಮಾತು ಆಯ್ತು, ಏನೋ ಒಂದು ದುಡ್ಡು ಇಸ್ಕೋತೀನಿ, ಒಂದು ಒಂದು ಹತ್ತು ಜನಕ್ಕೆ ಇಪ್ಪತ್ತು ಜನಕ್ಕೆ ಹೇಳ್ಕೊಡ್ತೀನಿ.
ಹ್ಞೂ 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 ಹ್ಞೂ
ಅವ್ರಿಗೆ ತಲೆಗೆ ಹತ್ತಲಿಲ್ಲ. ಅವ್ರೇನು ಮಾಡ್ತಾರೆ,
ನಾವಲ್ಲಿ ಹೋಗಿದ್ವಿ, ನಮಗೇನು.
ಅಲ್ಲಿ ಹೋಗಿದ್ದೋ ಏನೋ ಆಗಿಲ್ಲ, ಇತ್ತೋ ಆಗಿಲ್ಲ, ನಾವು ಇಷ್ಟು ಖರ್ಚು ಮಾಡಿದಾಗ ಬೇಡ, ನಿಮ್ಮ ದುಡ್ಡು ನಿಮ್ಮ ಹತ್ರ ಮಾಡ್ಕೊಳ್ಳಿ.
ಹೌದು. ಹ್ಞೂ ಹ್ಞೂ
ಇದು ಅಷ್ಟು ಸುಲಭವಾಗಿ ತರಕಾರಿ ವ್ಯಾಪಾರ ಥರ ಕಲಿಯೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸಾಧನೆ ಮುಖ್ಯ. ನಿಮ್ಗೆ ಯಾವನೇ ವಿದ್ಯೆ ಕಲಿಸ್ತವನು ನೋಡಪ್ಪ, ಹಿಂಗೆ ಕ್ಯಾಮ್ರಾ ಹಿಂಗೆ ಆಪ್ರೇಟ್ ಮಾಡಬೇಕು, ಹಿಂಗೆ ಫ್ರೇಮ್ ಇಕ್ಬೇಕು, ಈ ಥರ ಎಡಿಟಿಂಗ್ ಮಾಡಬೇಕು, ನಿಮ್ಗೆ ಒಂಚೂರು ಜ್ಞಾನ ತೋರಿಸ್ಬಿಟ್ಟು ಹೊಂಟೋಗ್ಬಿಟ್ಟ, ಮುಂದಕ್ಕೆ ನೀವೇ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹ್ಞೂ ಹ್ಞೂ ಹೌದು, ಕಲಿಬೇಕು. ಹೌದು ಹೌದು.
ಏ ನಾನು ನೀನು ಮಾಡ್ದಾಗೆಲ್ಲ ಬಂದು ಪಕ್ಕದಲ್ಲಿ ಕೂತ್ಕೊಂಡು ಎಡಿಟಿಂಗ್ ಮಾಡಿಕೊಡ್ಲಾ, ಇದು ಮಾಡಿಕೊಡ್ಲಿ ಹೇಳ್ತಾರ?
ಹ್ಞೂ ಆಗಲ್ಲ, ಇರಲ್ಲ, ಜೊತೆಯಲ್ಲಿ ಇರಲ್ಲ.
ಇಲ್ವಲ್ಲ?
ಹೌದು. ಹ್ಞೂ ಎಲ್ಲವೂ ವಿದ್ಯೆಗಳಲ್ಲಿ ಹಂಗೆ ಇರ್ತದೆ, ತಿಳ್ಕೊಬೇಕು, ನಾವು ಜ್ಞಾನದಲ್ಲಿ ಹೋಗ್ಬೇಕು.
ಅವೆಲ್ಲ ನಾವು ಅತಿ ಬುದ್ಧಿವಂತರ ಥರ ಯಾವತ್ತೂ ಮಾತಾಡೋಕೆ ಹೋಗಬಾರ್ದು.
ಹ್ಞೂ ಹ್ಞೂ
ಆ ವಿದ್ಯೆಗೆ ಆ ಶಕ್ತಿ ಇರ್ತದೆ, ಆ ಶಕ್ತಿಗೆ ನಾವು ಮರ್ಯಾದೆ ಕೊಡಬೇಕು.
ಹ್ಞೂ ಹ್ಞೂ
ನಾವು ಚೆನ್ನಾಗಿದ್ದೀವಿ ಅನ್ನೋದು ತಪ್ಪು.
ಹ್ಞೂ
ನಮ್ಮ ನಡವಳಿಕೆಗಳು ಕೆಲವು ಟೈಮು ಎಲ್ಲೋ ನಾವು ದಾರಿ ತಪ್ತಾ ಇದ್ದದ್ದು ಅರ್ಥ ಮಾಡ್ಕೋಬೇಕು.
ಹ್ಞೂ
ತಡೆಯಪ್ಪ, ಇದ್ರ ಬಗ್ಗೆ ಇಂಥವ್ರು ಟಿ ವಿ ನೋಡ್ತಾ ಇರ್ತೀವಿ, ಇವ್ರು ಹೇಳ್ಬೋದು ಇವ್ರು ಹೇಳ್ಬೋದು ಅಂತ ನಿಮ್ಮ ಮನ್ಸಿಗೆ ಯಾರು ಬರ್ತಿದೆ ಎಲ್ಲ ಒಂದು ಕಡೆ ಹೋಗಿ ಮೊದಲು ತಿಳ್ಕೊಳ್ಳಿ ಫಸ್ಟು.
ಹ್ಞೂ ಹೌದು.
ಮಾಡ್ತದೋ ಬಿಡೋದು ಬೇರೆ, ಫಸ್ಟು ತಿಳ್ಕೊಳ್ಳಿ.
ಹ್ಞೂ
ಎಲ್ಲೂ ಎಲ್ಲ ಚೆನ್ನಾಗಿದ್ದೀವಿ ಅನ್ನೋದು ಸುಳ್ಳು.
ಹ್ಞೂ
ಎಲ್ಲೋ ಒಂದು ಕಡೆ ಒಂದು ಕೊರಗಂತೂ ಭಗವಂತ ಕೊಟ್ಟೇ ಇರ್ತಾನೆ
ಇರುತ್ತೆ ಸಾಮಾನ್ಯವಾಗಿ ಎಲ್ಲರಿಗೂ ಒಂದೇನೋ ಒಂದಿಟ್ಟಿರುತ್ತೆ.
ಸರ್. ದುಡ್ಡು ಕೊಟ್ಬಿಡ್ತಾನೆ, ಹೊಟ್ಟೆ ತುಂಬ ಊಟ ಕೊಡ್ತಾನೆ, ಒಳ್ಳೆ ಹೆಂಡ್ತಿ ಒಳ್ಳೆ ಮಕ್ಕಳು ಎಲ್ಲ ಕೊಟ್ಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲೋ ಒಂದು ಕಡೆ ಕೊರಗನ್ನ ಕೊಡ್ತಾನೆ, ಅದು ಹೇಳ್ಕೊಳಕ್ಕಾಗಲ್ಲ,
ಹ್ಞೂ ಅನುಭವಿಸ್ಬೇಕು. ಹ್ಞೂ
ಅನುಭವಿಸ್ಬೇಕು.
ಹ್ಞೂ ಸೊ ಸಾಮಾನ್ಯವಾಗಿ ಈಗ bhagavan ಸರ್ದು ವಿಚಾರಗಳಲ್ಲಿ ಅವ್ರು ಅಬ್ಸರ್ವ್ ಮಾಡ್ದಂಗೆ, ನಾವು ಅವರನ್ನು ನೋಡ್ದಂಗೆ ಕೆಲವೊಂದು ಕ್ಯಾರೆಕ್ಟರ್ಗಳನ್ನ ನಾವು ರೆಗ್ಯುಲರಾಗಿ ನೋಡ್ತೀವಿ. ಅವರು ಪದೇ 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 ಸೇಮ್ ಮಾಡಿದ್ದನ್ನೇ ಮಾಡಿದ್ದನ್ನೇ ರಿಪೀಟ್ ಏನು ಮಾಡ್ತಿರ್ತಾರೆ, ಅದು ಅದು ಚಟ ಅಂತ ನಾವು ಅನ್ಕೋತೀವಿ, ಇಲ್ಲ ಅವ್ರದ್ದು ಏನೋ ಒಂದು ಸಮಸ್ಯೆ ಅನ್ಕೋತೀವಿ. ಬಟ್ ಅದರಿಂದನೂ ಯಾವ ನೆಗೆಟಿವ್ ಶಕ್ತಿಗಳು ಅವ್ರ ಕೈಲಿ ಆ ಕೆಲಸಗಳನ್ನ pade pade ಮಾಡಿಸ್ತಾ ಇರುತ್ತೆ. ಕೆಲವೊಂದು ಕೇಸ್ಗಳಲ್ಲಿ ಹಂಗೆ ಆಗಿರುತ್ತೆ. ಆ ಕೇಸ್ಗಳನ್ನ ಕ್ಲಿಯರ್ ಮಾಡಿಕೊಟ್ಟು bhagavan ಸರ್, ಯಾಕಂದರೆ ಆ ಕೇಸ್ಗಳನ್ನ ನೋಡಿದಾಗಲೇ, ಅಟೆಂಡ್ ಮಾಡಿದಾಗಲೇ ಅದರಲ್ಲಿ ಏನೋ
ನಾನು ಅಟೆಂಡ್ ಮಾಡಿಲ್ಲ ಅಂದರೆ ಆ ವ್ಯಕ್ತಿ ಸತ್ತೋಗ್ತಿದ್ದ ಇವತ್ತು ಹಂಡ್ರೆಡ್ ಪರ್ಸೆಂಟ್.
ಹಾಂ ನೋಡಿ, ಅದು ಜೀವಕ್ಕೆ ಅದು ಆ ಡಾಕ್ಟ್ರುಗಳು ಕೂಡ ಹೇಳಿದ್ರು ಅಂತ ಹೇಳಿದ್ರಲ್ವ?
ಹೌದು, ಉಳಿಯಲ್ಲ ಅಂತಲೇ ಹೇಳಿದರು.
ಸೊ ಈ ಥರ ಕೇಸುಗಳು ತುಂಬ ಕ್ರಿಟಿಕಲ್ಲು. ಆಸ್ಪತ್ರೆಗಳಲ್ಲಿ ಕೈ ಬಿಟ್ಟಿರೋ ಕೇಸುಗಳನ್ನ ರಕ್ಷಣೆ ಮಾಡಿ ಅವರು ಅದನ್ನು ಸೇಫ್ಟಿ ಮಾಡಿದ್ದಾರೆ. ಬಟ್ ಇವತ್ತು ಅವರೊಂದು ಉದಾಹರಣೆ ಕೊಟ್ಟು ಮಾತಾಡಿದ್ರು, ಅವರು ಎಷ್ಟೋ ವರ್ಷದಿಂದ ಕುಡಿತಾ ಇದ್ದವರು ಕುಡ್ತಾ ಬಿಟ್ಟಿದ್ದಾರೆ, ಇವಾಗ ಆರಾಮಿದ್ದಾರೆ ಅಂತ. ಸೊ ಈ ಥರ ಒಂದು ನೋಡೋಕೆ ವ್ಯಕ್ತಿ ಚೆನ್ನಾಗೇ ಕಾಣಿಸಿದ್ರು, ಒಳಗಡೆ ಏನಾದರೂ ತೊಂದರೆ ಇತ್ತು ಇತ್ತು ಅಂದಾಗ, ಇಲ್ಲ ಯಾವುದಾದ್ರೂ ನೆಗೆಟಿವ್ ಆತ್ಮಗಳು ಸೇರಿತ್ತು ಅಂದಾಗ, ಅವು ಕಣ್ಣಿಗೆ ಕಾಣಿಸ್ದಿದ್ರು ಅವು ಮಾಡಬೇಕಾಗಿರೋ ಕೆಲಸ ಮಾಡ್ತಾ ಇರ್ತವೆ. ಸೊ ಅವುಗಳಿಂದ ಕೂಡ ಕೆಲವೊಂದು ಡ್ಯಾಮೇಜ್ಗಳು ಆರೋಗ್ಯಕ್ಕಾಗ್ಬೋದು, ಜೀವಕ್ಕಾಗ್ಬೋದು, ಇದಾಗ್ತವೆ. ಸೊ ಇದ್ರ ಬಗ್ಗೆ ಒಂದು ಎಚ್ಚರಿಕೆ ವಿಚಾರ, ಒಂದು ಅನುಭವದ ಒಂದು ಘಟನೆ ಕೂಡ, ಒಂದು ಕೇಸ್ ಬಗ್ಗೆ ಕೂಡ ಅವರು ತಿಳಿಸಿದರು. ಈ ಥರದ್ದು ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಅವಶ್ಯಕತೆ ಇದ್ದವ್ರಿಗೆ ಅವರು ಹೆಲ್ಪ್ ಆಗಬೇಕು ಅಂತ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ನೋಡ್ತಾ ಹೋಗಿ. ಸೊ ನಮಸ್ಕಾರ.